ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ಇಸ್ರೇಲ್ ಕೆಮಿಕಲ್ಸ್ ಲಿಮಿಟೆಡ್ ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿ ಕೆಲಸ ಮಾಡ್ತಿದ್ದೀನಿ. ಈ ದಿನ ನಾನು ನಿಮಗೆ ಒಂದು ದಾಳಿಂಬೆ ಬೆಳೆಯ ಬಗ್ಗೆ ಒಂದು ಸಲಹೆಯನ್ನು ಕೊಡ್ತೀನಿ. ಈಗ ಎಲ್ಲ ರೈತ ಬಾಂಧವರು ಒಂದು ಪ್ರೂನಿಂಗ್ ಮಾಡಿ ಇತ್ರೇಲ್ ಸ್ಪ್ರೇ ಮಾಡಿ ನೀರು ಕೊಟ್ಟಿದ್ದಾರೆ. ಈಗ ಒಂದು ಹೂವು ಇಂದ ಕಾಯಿ ಕಟ್ಟುವಂಥ ಒಂದು ಹಂತ. ಈ ಹಂತದಲ್ಲಿ ಒಂದು ಪೋಷಕಾಂಶಗಳ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು, ಸೊ ಯಾವ ಗೊಬ್ಬರಗಳನ್ನ ಕೊಟ್ಟರೆ ಚೆನ್ನಾಗಿ ಹೂವು ಮತ್ತು ಕಾಯಿ ಸೆಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಸೊ ಈಗ ನಾವು ನೋಡ್ತಾ ಇರ್ಬೋದು, ಇತ್ರೇಲ್ ಸ್ಪ್ರೇ ಮಾಡಿ ನೀರು ಕೊಟ್ಟು ಈಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ದಿನ ಆಗಿದೆ. ಸೊ ಇಂಥ ಒಂದು ಸಮಯದಲ್ಲಿ ಸೊ ನಮ್ಮ I C L ಕಂಪನಿಯ ಒಂದು Hi Peak ಅಂತ ಒಂದು ನ್ಯೂಟ್ರಲ್ ಪಿ ಎಚ್ ಇರೋಂಥ ಒಂದು ಉತ್ಪನ್ನ ಸೊನ್ನೆ ನಲವತ್ತೆರಡು ನಲವತ್ತೆರಡು Hi Peak ಅಂತ ಆರು ಪಾಯಿಂಟ್ ಒಂಬತ್ತು ಪಿ ಎಚ್ ಅಂದರೆ ನ್ಯೂಟ್ರಲ್ ಪಿ ಎಚ್ ಇರೋಂಥ ಒಂದು ಉತ್ಪನ್ನ. ಈ ಒಂದು ಉತ್ಪನ್ನನ ನಾವು ಎಕರೆಗೆ ಐದು ಕೆ ಜಿ ಅಂತೆ ಮೂರು ಡೋಸ್ ಅಥವಾ ನಾಲ್ಕು ಡೋಸ್ ಅಂದರೆ ಹದಿನೈದರಿಂದ ಇಪ್ಪತ್ತು ಕೆ ಜಿನ ಮೂರು ಅಥವಾ ನಾಲ್ಕು ಡೋಸ್ಗಳಲ್ಲಿ ಕೊಡಬೇಕಾಗುತ್ತೆ. ಸೊ ನಲವತ್ತೆರಡು ನಲವತ್ತೆರಡು ಫಾಸ್ಫರಸ್ಸು ಮತ್ತು ಪೊಟ್ಯಾಶು ಟೋಟಲ್ ಆಗಿ ಎಂಬತ್ನಾಲ್ಕು ಪರ್ಸೆಂಟ್ ಪೋಷಕಾಂಶಗಳನ್ನು ಹೊಂದಿರುವಂಥ ಒಂದು ಗೊಬ್ಬರ ಇದು. ಅತಿ ಹೆಚ್ಚಿನ ಒಂದು ಪೋಷಕಾಂಶಗಳ ಒಂದು ಬಳಕೆಯ ದಕ್ಷತೆ ಚೆನ್ನಾಗಾಗುತ್ತೆ, ಚೆನ್ನಾಗಿ ಹೂವಿನಿಂದ ಕಾಯಿ ಚೆನ್ನಾಗಿ ಸೆಟ್ ಆಗುತ್ತೆ. ಇದು ಆದಮೇಲೆ ಮತ್ತೆ ಒಂದು ಫೋಲಿಯರ್ ಸ್ಪ್ರೇ ಅಂದರೆ ಎಲೆಗಳ ಮೇಲೆ ಸಿಂಪಡಣೆ ಮಾಡೋದಕ್ಕೆ ನ್ಯೂಟ್ರಿವನ್ ಸ್ಟಾರ್ಟರ್ ಮತ್ತು ನ್ಯೂಟ್ರಿವನ್ ಪೀಕ್ವಂಟ್ ಅಂತ ಎರಡೂ. ನ್ಯೂಟ್ರಿವನ್ ಸ್ಟಾರ್ಟರ್ ಅಂದರೆ ಹನ್ನೊಂದು ಮೂವತ್ತಾರು ಇಪ್ಪತ್ನಾಲ್ಕು ಮತ್ತು ನ್ಯೂಟ್ರಿವನ್ ಪೀಕ್ವಂಟ್ ಅಂದರೆ ಸೊನ್ನೆ ನಲವತ್ತೊಂಬತ್ತು ಮೂವತ್ತೆರಡು. ಇದು ಒಂದು ಬೆನ್ಗುರಿಯನ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯ ಒಂದು ಪೇಟೆಂಟೆಡ್ ಉತ್ಪನ್ನ. ಈ ಒಂದು ಉತ್ಪನ್ನನ ನಾವು ಇದರಲ್ಲಿ ಸ್ಪ್ರೆಡ್ಡರ್, ಸ್ಟಿಕ್ಕರ್, ಹ್ಯೂಮಿಕ್ಟೆಂಟ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದ್ದಾವೆ. ಸೊ ಎಲೆಗಳ ಮೇಲೆ ಸರಾಗವಾಗಿ ಹರಡುತ್ತೆ ಮತ್ತು ಪರ್ಕ್ಯುಲೇಟ್ ಅಂದರೆ ಚೆನ್ನಾಗಿ ಒಂದು ಹೀರ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಪೋಷಕಾಂಶಗಳ ಬಳಕೆಯನ್ನು ಜಾಸ್ತಿ ಆಗುತ್ತೆ. ಸೊ ಇದರಿಂದ ಒಂದು ಪೋಷಕಾಂಶಗಳ ಒಂದು ಬಳಕೆ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಇರುತ್ತೆ. ಮತ್ತು ಇದ್ರ ಜೊತೆಗೆ ನೀವು ಜಿಂಕ್ ಒಂದು ಗ್ರಾಮ್ ಒಂದು ಲೀಟ್ರಿಗೆ E D T A twelve ಪರ್ಸೆಂಟನ್ನು ಸಹ ನಾವು ಸ್ಪ್ರೇಗೆ ಕೊಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಈ ಒಂದು ಹಂತದಲ್ಲಿ Hi Peak, neutral P H ಇರೋ ಉತ್ಪನ್ನ ಮತ್ತು ನ್ಯೂಟ್ರಿವನ್ ಸ್ಟಾರ್ಟರ್, ನ್ಯೂಟ್ರಿವನ್ ಪೀಕ್ ಒನ್ ಮತ್ತು ಜಿಂಕ್ನ ಈ ಒಂದು ತಿಂಗಳು ನೀವು ಈ ಒಂದು ಕಂಟಿನ್ಯೂ ಮಾಡಿದ್ರೆ ಒಂದು ಮುಂದಿನ ಎಪಿಸೋಡಲ್ಲಿ ನಾನು ನಿಮಗೆ ನೆಕ್ಸ್ಟ್ ಏನು ಪೋಷಕಾಂಶಗಳನ್ನ ಬಳಕೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಧನ್ಯವಾದ.